ಒಂದ್ ಕಡೆ ಧಿಕ್ಕಾರದ ಕೂಗು, ಮತ್ತೊಂದ್ ಕಡೆ ಆಕ್ರೋಶದ ನುಡಿ. ಆಮಿಷ ಮತ್ತು ಬಲವಂತದ ಮತಾಂತರ ವಿರುದ್ಧ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಸಿಡಿದೆದ್ದು ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಪಾಸ್ಟರ್ನ ಅರೆಸ್ಟ್ ಮಾಡಲೇಬೇಕು.
ಬಡವರು ಅಮಾಯಕರಿಗೆ ಬಲವಂತದ ಮತಾಂತರ ಆರೋಪ. ಚಿತ್ರದುರ್ಗದಲ್ಲಿ ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆ. ಇದು ಚಿತ್ರದುರ್ಗ ನಗರದ ಮಹೇಶ್ವರಿ ನಗರದಲ್ಲಿರೋ ಕಟ್ಟಡ. ಪರವಾನಗಿ ಪಡೆಯದ ಕಟ್ಟಡದಲ್ಲಿ ಧರ್ಮ ಪ್ರಚಾರ, ಪ್ರಾರ್ಥನೆ ನಡೆಸಲಾಗ್ತಿತ್ತಂತೆ. ಭಾನುವಾರಕ್ಕೊಮ್ಮೆ ಬರೋ ಕ್ರೈಸ್ತ ಫಾಸ್ಟರ್ಗಳು ಬಡವರು ಅಮಾಯಕರಿಗೆ ಆಮಿಷ ಒಡ್ಡಿ ಬಲವಂತದಿಂದ ಮತಾಂತರ ಮಾಡ್ತಿದ್ದಾರೆ ಅಂತ ಆರೋಪಿಸಲಾಗಿದೆ. ಅಲ್ಲದೆ ಪಕ್ಕದ ಮನೆಯವರಿಗೂ ಮತಾಂತರಕ್ಕೆ ಒತ್ತಡ ಹೇರಿ ಬೆದರಿಸುವ ಕೆಲಸ ಕೂಡ ಮಾಡ್ತಿದ್ದಾರೆ ಅನ್ನೋ ದೂರು ಕೇಳಿ ಬಂದಿದೆ. ಪೊಲೀಸರಿಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ಆಗದ ಕಾರಣ ನಿನ್ನೆ ಆರ್ಎಸ್ಎಸ್ ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರು ಬಂದು ಪ್ರತಿಭಟನೆ ನಡೆಸಿದ್ದಾರೆ.
ಇದೆಲ್ಲ ನಮ್ದು ಏರಿಯಾ, ನೀನು ಇಲ್ಲಿ ಯಾಕೆ ಮನೆ ಕಟ್ತಿದ್ಯಾ, ನೀನು ಇಲ್ಲಿ ನಮ್ಮ ಚರ್ಚ್ಗೆ ಸೇರು, ನೀನು ಮತಾಂತರ ಆಗು ಅಂತ ಹೇಳ್ಬಿಟ್ಟು ನಮ್ಮನ್ನು ಕೂಡ ಸುಮಾರು ಸಾರಿ ಹೇಳಿದ್ದಾರೆ. ಆದರೂ ಕೂಡ ನಾವು ಕೇಳ್ದಂಗೆ ಇಲ್ಲಪ್ಪ, ನೀನು ನಿನ್ನಿಷ್ಟ ನಿಮ್ಮ ದೇವರು, ನಾವು ನಮ್ಮ ಇಷ್ಟ ನಮ್ಮ ದೇವರು, ನಮ್ಮ ಪಾಡು ನಾವು ಬದುಕ್ತೀವಿ, ನಮ್ಮನ್ನು ಬಿಟ್ಬಿಡು ಅಂತ ಹೇಳ್ಬಿಟ್ಟು ಸುಮಾರು ಸರಿ ಕೇಳ್ಕೊಂಡಾಗಲೂ ಕೂಡ.
ಪ್ರತಿಭಟನೆ ವೇಳೆ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿದೆ. ಬಲವಂತದ ಮತಾಂತರ ನಡೆಸುತ್ತಿಲ್ಲ ಅಂತ ಒಂದು ಗುಂಪು ವಾದಿಸಿದ್ರೆ, ಯಾವುದೇ ಪರವಾನಗಿ ಇಲ್ಲದೆ ಧರ್ಮ ಪ್ರಚಾರ, ಪ್ರಾರ್ಥನೆ ಪ್ರಶ್ನಿಸಿ ಹಿಂದೂ ಕಾರ್ಯಕರ್ತರು ಕಿಡಿಕಾರಿದ್ರು.
ಅವ್ರಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವುದೇ ಅನುಮತಿ ಪಡೆ ಪಡೆದಲೆ ಅಮಾಯಕ ಬಡ ಜನಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಮತಾಂತರ ಮಾಡುವಂತ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಯಾವುದೇ ತರದ ಅನುಮತಿ ಇಲ್ಲ. ಸಾರ್ವಜನಿಕರಿಗೆ ಇಲ್ಲಿ ಸ್ಥಳೀಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದು ಆರು ತಿಂಗಳಿಂದ ತೊಂದರೆ ಕೊಡ್ತಾ ಇದ್ದಾರೆ. ಆದ್ರೆ ದೂರು ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ತರದ ಸ್ಪಂದನೆ ಇಲ್ಲ ಅಂತೇಳಿ.
ಸದ್ಯ ಬಡಾವಣೆ ಠಾಣೆ ಸಿಪಿಐ ನಯೂಂ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಕೆಲವರನ್ನ ಠಾಣೆಗೆ ಕರೆಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆದರೆ ಆಮಿಷ ಮತ್ತು ಬಲವಂತದ ಮತಾಂತರ ನಡೆದಿದೆಯಾ ಅನ್ನೋದು ತನಿಖೆಯಿಂದಲೇ ಬಯಲಾಗಬೇಕಿದೆ.
ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ನಾವು ಈ ದಿನ ಎಲ್ಲಿದ್ದೀವಪ್ಪ ಅಂದರೆ ಚಳ್ಳಕೆರೆ ರಸ್ತೆಯಲ್ಲಿರುವ ಶನಿಮಾತ್ಮ ದೇವಸ್ಥಾನ ಹತ್ರ ಇದ್ದೀವಿ. ನಾವು ಇಲ್ಲಿಗೆ ಬರೋದಕ್ಕೆ ಕಾರಣ ಏನಪ್ಪ ಅಂದರೆ, ಈ ಶನಿಮಾತ್ಮ ದೇವಸ್ಥಾನದಿಂದ ಹೀಗೆ ಸ್ವಲ್ಪ ಡೌನಲ್ಲಿ ಹೋದರೆ ಒ ಬಿ ಸಿ ಹಾಸ್ಟೆಲ್ ಅಂತ ಬರುತ್ತೆ. ಆ ಹಾಸ್ಟೆಲ್ ಮುಂಭಾಗದಲ್ಲಿ ಸುರೇಶ್ ಸರ್ ಅನ್ನುವ ಕುಟುಂಬ ವಾಸ ವಾಸವಾಗಿರುತ್ತೆ. ಅವರು ನಮಗೆ ಕರೆ ಮಾಡಿ ನಮ್ಮ ಶಿವಶಕ್ತಿ ಚಾನಲ್ಗೂ ಮತ್ತು ನಮ್ಮ ಸಂಘ ಪರಿವಾರದವರಿಗೂ ಒಂದು ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ಏನಪ್ಪ ಅಂದರೆ, ಅವರ ಮನೆ ಪಕ್ಕದಲ್ಲಿ ಇರುವಂಥ ಕೇರಳ ಮೂಲದ ಒಬ್ಬ ಕ್ರೈಸ್ತ ಪಾಸ್ಟರು ಅನೇಕ ಜನರಿಗೆ ಸುಳ್ಳು ಆಸೆ ಆಮಿಷವನ್ನು ಕೊಟ್ಟು ಅವರ ಮನೆಯಲ್ಲಿ ವಾರ ಒಂದು ಮೂವತ್ತರಿಂದ ನಲವತ್ತು ಜನರನ್ನು ಕಾನೂನು ಬಾಹಿರವಾಗಿ ಸೇರಿಸಿ ದೊಡ್ಡದಾದ ಸ್ಪೀಕರ್ಗಳನ್ನು ಹಾಕಿ ಸಾರ್ವಜನಿಕರ ಶಾಂತಿ ನೆಮ್ಮದಿಯನ್ನು ಹಾಳು ಮಾಡುತ್ತಾ ಕ್ರೈಸ್ತ ಧರ್ಮದ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಇದನ್ನು ಪ್ರಶ್ನೆ ಮಾಡುವುದಕ್ಕೆ ಹೋದಂಥ ಸುರೇಶ್ ಸಾವಿರ ಅವರಿಗೆ ಆ ಕ್ರೈಸ್ತ ಪಾಸ್ಟರ್ ಏನು ಮಾಡ್ತಾನೆ ಅಂದರೆ, ಒಂದು ಆಸೆ ಆಮಿಷ ತೋರಿಸಿ ನೀವು ಸಹ ನಮ್ಮ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿ ಅಂತ ಒಂದು ಆಮಿಷ ಒಡ್ತಾನೆ. ಅದಕ್ಕೆ ಅವರು ವಿರೋಧ ಮಾಡಿದಾಗ ಅವರಿಗೆ ಒಂದು ಕೊಲೆ ಬೆದರಿಕೆ ಆಗ್ತಾನೆ. ಯಾಕಂದರೆ ನಾವು ನಮ್ಮ ಕ್ರೈಸ್ತ ಧರ್ಮದ ಒಂದು ಪ್ರಾರ್ಥನೆ ಮಾಡ್ತೀವಿ, ಇನ್ನೂ ಜೋರಾಗಿ ಸೌಂಡ್ ಮಾಡ್ತೀವಿ, ನಿಮ್ಮ ಕಡೆ ಯಾರಿದ್ದಾರೆ, ನೀವು ಏನು ಮಾಡ್ತೀರಿ, ನೀವು ಫಸ್ಟು ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಈ ರೀತಿ ಒಂದು ಕೊಲೆ ಬೆದರಿಕೆ ಆಗ್ತಾನೆ. ಆಮೇಲೆ ಇವರು ಸುರೇಶ್ ಸರ್ ಅವರು ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡ್ತಾರೆ, ನಮಗೆ ಈ ರೀತಿ ತೊಂದರೆ ಆಗ್ತಿದೆ, ಅವರು ಜೋರಾಗಿ ಸೌಂಡ್ ಉಪಯೋಗಿಸಿ ನಮಗೆ ಅಕ್ಕಪಕ್ಕ ಮನೆಯವರಿಗೂ ಮತ್ತು ಸಾರ್ವಜನಿಕರ ಒಂದು ಶಾಂತಿ ನೆಮ್ಮದಿಯನ್ನು ಹಾಳು ಮಾಡ್ತಾರೆ, ಇದನ್ನು ನೀವು ನಿಲ್ಲಿಸಿ ಅಂತ ಪೊಲೀಸ್ ಇಲಾಖೆಗೆ ಒಂದು ಮಾಹಿತಿ ಕೊಡ್ತಾರೆ. ಆದರೆ ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿ ಒಂದು ಪ್ರಯೋಜನ ಸಹ ಆಗಿರುವುದಿಲ್ಲ. ಅದಾದ ನಂತರ ಆ ಸುರೇಶ್ ಸರ್ ಅನ್ನುವವರು ನಮ್ಮ ಶಿವಶಕ್ತಿ ಚಾನಲ್ಗೆ ಮತ್ತು ನಮ್ಮ ಸಂಘ ಪರಿವಾರದವರಿಗೆ ಕರೆ ಮಾಡಿ ನಮಗೆ ನ್ಯಾಯ ಕೊಡಿಸಿ, ನಮಗೆ ಪೊಲೀಸ್ ಇಲಾಖೆಯಿಂದ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಆದ ಕಾರಣ ನಮ್ಮ ಶಿವಶಕ್ತಿ ಚಾನಲ್ ಕಾರ್ಯಕರ್ತರು ಮತ್ತು ಸಂಘ ಪರಿವಾರದವರು ಈ ದಿನ ಇಲ್ಲಿಗೆ ಬಂದು ಪೊಲೀಸ್ ಇಲಾಖೆಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಈಗಾಗಲೇ ನಾವು ಮಾಹಿತಿ ಕೊಟ್ಟಿದ್ದೇವೆ. ಈ ರೀತಿ ಒಂದು ಅಕ್ರಮ ಚಟುವಟಿಕೆ ನಡೀತಾ ಇದೆ, ನೀವು ತಕ್ಷಣ ಬನ್ನಿ ಅಂತ ನಾವು ಈಗಾಗಲೇ ಮಾಹಿತಿ ಕೊಟ್ಟಿದ್ದೇವೆ. ಬನ್ನಿ, ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಏನು ಅಕ್ರಮ ಚಟುವಟಿಕೆ ನಡೀತಿದೆ, ಏನೆಲ್ಲ ಒಂದು ಸಮಸ್ಯೆ ಆಗಿದೆ ಅಂತ ನಾವು ಖುದ್ದಾಗಿ ಅಲ್ಲಿ ನೋಡೋಣ.
ಕಟ್ಟಿರೋದು ನಮ್ಮನ್ನ ಯಾಕೆ ಬಂದ್ರಿ ಅಂತ ಕೇಳ್ತಿದಾರೆ ಸರ್. ಹಾ, ಈ ಅನ್ಯಾಯ ಕೇಳೋರು ಯಾರು ಸರ್? ಇಟ್ಕೊಂಡು ನಾವು ಡೈಲಿ ಇವ್ರದ್ದು ಸೌಂಡ್ ಕೇಳ್ಕೊಂಡು ನಾವ್ ಹೆಂಗ್ ಬದುಕ್ಬೇಕು ನೋಡ್ರಿ.
ಅದು ಬಲವಂತವಾಗಿ ಕರ್ಕೊಂಡು ಹೋಗೋದು ವಿಡಿಯೋ ಆಗೈತಲ್ಲ. ಇವರು ಅಷ್ಟು ದೊಡ್ಡದಾಗಿ ಸೌಂಡ್ ಇಟ್ಟು ಸ್ಪೀಕರ್ ಹಾಕಿ ಅಂತ ಹೇಳಿದ್ಯಾ ಕಾನೂನಲ್ಲಿ? ಸಾರ್ವಜನಿಕರ ನೆಮ್ಮದಿ ಹಾಳು ಮಾಡಿ ಅಂತ ಹೇಳಿದ್ಯಾ?
ನೋಡ್ರಿ ಬಾಗ್ಲು ತೆಗ್ದು.
ನ್ಯಾಯ ಬೇಕು, ನ್ಯಾಯ ಬೇಕು. ಜೈ ಜೈ. ದೇಶ ವಿರೋಧಿ ಕೃತ್ಯಗಳನ್ನು ನಿಲ್ಲಿಸಿ.
ಮೋಸದ ಮತಾಂತರ ನಿಲ್ಲಿಸಿ, ಮೋಸದ ಮತಾಂತರ ನಿಲ್ಲಿಸಿ.
ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಬರ್ರಿ ಅಕ್ಕ.
ಬನ್ನಿ.
ಈಗ ಎಲ್ಲ ಆಂಧ್ರದವ್ರು ಇದ್ದಾರೆ ಸರ್.
ಈ ವರ್ಷ ಪಿ ಯು ಸಿ ಆ ಸೌಂಡಿಗೆ ಓದಕ್ಕೆ ಆಗಿಲ್ಲ ಸರ್, ಓದಕ್ಕೆ ಆಗಿಲ್ಲ ಸರ್. ನನ್ನ ಮಗನ ಪರ್ಸೆಂಟೇಜ್ ಕಡಿಮೆ ಆಗಿದೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಯಾರು ಬಂದು ಇದುವರೆಗೂ ಕೇಳಿಲ್ಲ ಸರ್. ನಮ್ಮ ಮನೆಯವರಂತೂ, ನಾನು ನಮ್ಮ ಮನೆಯವ್ರು ಎರಡು ಸರಿ ಓಡಾಡಿದ್ದೀವಿ. ನಮ್ಮ ಮನೆಯವ್ರು ವರ್ಷದಿಂದನೂ ನಾಲ್ಕೈದು ತಿಂಗಳಿಂದನೂ ಓಡಾಡ್ತಿದ್ದಾರೆ ಸರ್.
ಒಂದು ವರ್ಷದಿಂದ ಅರ್ಜಿ ಕೊಟ್ಬಿಟ್ಟು ನಾನು ತಮ್ಮ ಹತ್ರ ಎಂಡೋಸ್ಮೆಂಟ್ ತಗೊಂಡಿದ್ದೀನಿ ಸರ್. ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
ಕ್ರಮ ಇವಾಗ ಮೀಡಿಯಾ ಇದೆ, ಅವ್ರ ಮುಂದೆ ನಾವು
ನಾನು ಎಂಡೋಸ್ಮೆಂಟ್ ಕೊಟ್ಟು ತಗೊಂಡ್ಬಿಟ್ಟು ಈಗ ಸುಮಾರು ಮೂರು ತಿಂಗಳಾಯ್ತು ಸರ್.
ಆಯ್ತು.
ನಾನು ಅದಕ್ಕೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಯಾವ ಸಾಹೇಬ್ರಾಯ್ತು ಬಂದಲ್ಲಿ ಏನಾಗಿದೆ ಅದು ಎತ್ತಾಗಿದೆ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಒಂದು ವಿಚಾರ ಮಾಡಿಲ್ಲ ಸರ್. ಇವನು ನನಗೆ ಮನೆ ನೀನು ಯಾಕೆ ಕಟ್ಟಿದ್ಯಾ, ಫಸ್ಟ್ ನೀನ್ ಮನೆ ಯಾಕೆ ಕಟ್ಟಿದ್ಯಾ, ಇಲ್ಲಿ ಮನೆ ಖಾಲಿ ಮಾಡ್ಬೇಕು ನೀನು, ಗೊತ್ತಾಯ್ತಾ ಸರ್?
ಅವ್ರಿಗೆ ಕೇಳಿದ್ವಿ.
ನಂದು ಇದೆಲ್ಲ ಏರಿಯಾ ನಂದು ಇದು, ಫಸ್ಟ್ ನೀನು ಮನೆ ಖಾಲಿ ಮಾಡಂದು. ನೋಡಪ್ಪ, ನಾನು ಲೈಸೆನ್ಸ್ ತಗೊಂಡಿದ್ದೀನಿ, ನಗರಸಭೆಗೆ ಕಂದಾಯ ಕಟ್ತಾ ಇದ್ದೀನಿ, ಮುನ್ಸಿಪಾಲ್ಟಿಯಿಂದ ಕಂದಾಯ ಕಂದಾಯ ತಗೊಂಡಿದ್ದೀನಿ, ಕಟ್ಬಿಟ್ಟು ರೆಸಿಪ್ಟ್ ತಗೊಂಡಿದ್ದೀನಿ ನಾನು. ನಿಂದೇನೈತೆ ಕೊಡು ಅಂತ ಕೇಳಿದೆ. ನಂದೆಲ್ಲ ದುಬೈಯಲ್ಲಿ ಐತೆ, ಬೆಂಗಳೂರಲ್ಲಿ ಐತೆ, ಕೊಡೋಕ್ಕಾಗಲ್ಲ. ನೀನು ಕೇಳಿದ ತಕ್ಷಣ ನಾನು ಕೊಡ್ಬೇಕಾ ರೆಕಾರ್ಡ್ಸು ಅಂತ ಹೇಳ್ತಾನೆ ಸರ್.
ನೀವೇನು ಕೆಲಸ ಮಾಡ್ತೀರಾ?
ನಾನು ಟೀಚರ್.
ಎಲ್ಲಿ
ಸರ್? ಚಳ್ಳಕೆರೆ.
Government school?
ಹೌದು ಸರ್.
ಸ್ಕೂಲ್ ಮಾಸ್ಟರ್ ನೀವು?
ಹೌದು ಸರ್, ಕೊಟ್ಟಿದ್ದೀನಿ ಸರ್ ಅರ್ಜಿ.
ಮತ್ತೇನು ತೊಂದರೆ ಆಗ್ತಿದೆ?
ಮತ್ತೆ ಫುಲ್ ಸೌಂಡು, ಆಮೇಲೆ ಬರ್ತ್ಡೇ ಪಾರ್ಟಿಗಳು, ಅಮಾಯಕರು ಬರ್ತಾರೆ, ತೀರಾ ಕಡು ಬಡವರು, ಅವ್ರು ಯಾರು ಅಂತ ಗೊತ್ತಿಲ್ಲ. ನಾನು ಸುಮಾರು ಮನೆ ಕಟ್ಟೋ ಟೈಮಲ್ಲಿ ಬಂದ್ಬಿಟ್ಟು ನನ್ನ ಮನೆ ಬೆಲ್ ಸ್ವಿಚ್ಚು, ಕರೆಂಟ್ ಸ್ವಿಚ್ಗಳನ್ನೆಲ್ಲ ಹೊಡೆದಾಕಿದ್ದಾರೆ ಸರ್. ಯಾರು ಅಂತ ಗೊತ್ತಿಲ್ಲ. ಇಲ್ಲಿ ಯಾರ್ಯಾರು ಬಂದು ಹೋಗ್ತಾ ಇರ್ತಾರೆ. ರಾತ್ರಿ ಎಂಟು ಹತ್ತು ಹನ್ನೊಂದು ಗಂಟೆ ಆದ್ರೂ ಕೂಡ ಸುಮಾರು ಬರೋದು ಹೋಗೋದು ಬರೋದು ಹೋಗೋದು. ಬರ್ತ್ಡೇ ಪಾರ್ಟಿ ಇಂಗ್ಲೀಷ್ ಮ್ಯೂಸಿಕ್ ಹಾಕ್ತಾರೆ. ಪ್ರತಿ ಅಲ್ಲಿ ಯಾರ್ಯಾರು ಬರ್ತ್ಡೇಗಿರುತ್ತೋ ಅವ್ರದ್ದು ಇಂಗ್ಲೀಷ್ ಮ್ಯೂಸಿಕ್ ಅಲ್ಲಿ ಡ್ಯಾನ್ಸ್,
ಫುಲ್ ಸೌಂಡ್
ಆ ಸೌಂಡ್ ಒಳಗಡೆ ಬರುತ್ತೆ. ವಿತ್ ಎಲ್ಲ ರೆಕಾರ್ಡ್ ಮಾಡಿದ್ದೀನಿ.
ಇಲ್ಲ, ಬೆಳಗ್ಗೆ ನಾವು ಬಂದಾಗ ನಾವು ಮಾಡಿದ್ವಿ, ನಾವು ಮಾಡಿದ್ವಿ, ನಾವು ಬಂದ್ವಲ್ಲ.
ಅದೇ ಸೌಂಡ್ ಬರ್ತಾ ಇದೆ ಸರ್, ವಿತ್ ಎಲ್ಲ ರೆಕಾರ್ಡ್ ಮಾಡಿದ್ದೀನಿ. ತೊಂದರೆ ಆಗ್ತದೆ ನಮ್ಗೆ.
ಮತ್ತೇನಾಗ್ತಿದೆ?
ಅಷ್ಟೇ ಸರ್, ತೊಂದರೆ ಆಗ್ತದೆ.
ಕೇಳಿದ್ರು ಸರ್ ಅವ್ರು, ನೀವ್ ಯಾಕೆ ಇಲ್ಲಿ ಮನೆ ಕಟ್ಟಿದ್ದೀರಾ, ಚರ್ಚ್ ನೋಡಿ ಯಾಕೆ
ಮನೆ ಕಟ್ಟಿದ್ದೀರಾ? ಮನೆ ಖಾಲಿ ಮನೆ ಖಾಲಿ ಮಾಡ್ರಿ ಅಂತ ಹೇಳಿದ್ರು. ಮನೆ ಖಾಲಿ ಮಾಡ್ರಿ ನೀವು, ಇದು ಚರ್ಚ್ ಇದೆ ಅಂತ ಗೊತ್ತಿದ್ದು ನೀವು ಕಟ್ಟಿದ್ದೀರಾ, ಮನೆ ಖಾಲಿ ಮಾಡಿ.
ಮತ್ತೇನಾಗ್ತಿದೆ?
ರಗಣ ಒಂದ್ ನಿಮಿಷ ಹೇಳ್ತೀನಿ ಕೇಳು. ಇವರು ಒಂದು ಮೂರ್ ನಾಲ್ಕು ತಿಂಗಳ ತೊಂದರೆ ಆಗೈತೆ ಅಣ್ಣ, ತೊಂದರೆ ಆಗೈತೆ. ಆಮೇಲೆ ಏನಾಗೈತೆ, ಎರಡು ಮೂರು ಸಲ ಕಂಪ್ಲೇಂಟ್ ಕೊಡ್ರಿ ಅಂತಂದು ಆಮೇಲೆ ಮಾಹಿತಿ ಬಂತು. ಮಾಹಿತಿ ಬಂದು ನಾವು ಎರಡು ಮೂರು ಸಲ ಬಂದ್ವಿ. ಎಲ್ಲ ಕಡೆ ಹಳ್ಳಿಯಲ್ಲಿರೋ ಅಮಾಯಕರನ್ನೆಲ್ಲ ಕರ್ಕೊಂಡು ಬಡವರು ಕರ್ಕೊಂಡು ಮತಾಂತರ ಮಾಡ್ತಿದ್ರು ಒಳಗಡೆ. ಆಮೇಲೆ ಒಂದು ಹಣ
ಒಳಗ್ ಕರ್ತಿದ್ರೆ ಅದನ್ನ ನಿಮಗೆ ಡಾಕ್ಯು ಡಾಕ್ಯುಮೆಂಟ್ಸ್ ಬೇಕು. ಬಟ್ ನಾವು ಕೇಳ್ತಾ ಇರೋದು ಇಲ್ಲಿ ಪ್ರಾರ್ಥನೆ ಮಾಡೋ ಮಂದಿರ ಮಾಡ್ಲಿಕ್ಕೆ ಅನುಮತಿ ಇದೆಯಾ ಕೇಳಿ ನೋಡಿ ಸರ್.
ಪ್ರಾರ್ಥನೆ ಜನ ಸೇರಿಸಿ ಮೈಕ್ ಹಾಕೊಂಡು ಮಾಡಕ್ ಅನುಮತಿ ಇದೆಯಾ?
ಇವ್ರು ಕಂಪ್ಲೇಂಟ್ ಕೊಟ್ಟಾಗ ರೆಕಾರ್ಡ್ ಕಾಲ್ ಮಾಡಿದೀನಿ, ನಿಂದ ದಾಖಲೆ ಏನಿದೆ ತಗೊಳ್ಳೋ ತಗೊಂಬಾರಪ್ಪ ಅಂತ ನೋಟಿಸ್ ಕಾಲ್ ಮಾಡಿದೀನಿ. ಅಷ್ಟರೊಳಗೆ ಇಷ್ಟೆಲ್ಲ ನಡೆದ್ರೆ ಏನ್ ಮಾಡ್ಲಿ?
How many times ಎಷ್ಟು ತಗೊಳುತ್ತೆ ಅದಕ್ಕೆ?
ಬಂದಿದ್ರ ನೀವ್ ಯಾಕೆ ಮಾರಲ್ ಪೊಲೀಸಿಂಗ್ ಯಾಕೆ ಮಾಡ್ತೀರಾ?
ಸರ್, ನಾವ್ ಯಾವ್ದು ಮಾಡಿಲ್ವಲ್ಲ
ಕಾನೂನ ಕೈಗೆ ತಗೊಂಡ್ರೆ
ಸರ್. ಇಲ್ಲ ಸರ್, ಆ ರೀತಿ ಯಾವುದೇ ರೀತಿ ಮಾಡೇ ಇಲ್ಲ ನಾವು.
ರಗಣ ಅಲ್ಲ, ನಿಮಗೆ ಫೋನೇ ಮಾಡ್ತಿಲ್ಲ, ನಿಮಗೆ ಫೋನ್ ಮಾಡಿದೀವಿ, ಹಿಂಗ್ ಆಗೋದ್ ಬರ್ರಿ ಅಂತ ಹೇಳಿ. ಸಾಹೇಬ್ರು ಫೋನ್ ಮಾಡಿದ್ವಿ ನೋಡಿರ್ಬೇಕು, ನೈನ್ ಸರಿ ಮಾಡಿದೀನಿ. ನಾವಿಲ್ಲಿ ಬರೋಕ್ಕಿಂತ ಮುಂಚೆನೆ ಮಾಡಿರೋದು.
ಇಲ್ಲಿರೋ ಹಾಸ್ಟೆಲ್ ಮಕ್ಕಳಿಗೂ ತೊಂದರೆ ಆಗ್ತಿದೆ.
D S P
ಸೌಂಡ್ ಮಾಡೋದು ಅವೆಲ್ಲ ಸಾಕ್ಷಿ ಬೇಕಲ್ಲ ನಮಗೆ.
ಅಂದ್ರೆ ಇವಾಗ ಮಕ್ಕಳನ್ನೆಲ್ಲ ಬರ್ಬೇಕು.
ಸರ್, ನಂದು ಅರ್ಜಿ ಇದೆ, ಅರ್ಜಿ ಕೊಟ್ಟಿದ್ದೀನಿ, ಹಾಕಿದ್ದಾರೆ ಏಳರಿಂದ ಎಂಟು ಜನ
ಅವ್ರಿಗೆ ಪ್ರಾಣ ಬೆದರಿಕೆ ಹಾಕ್ಯಾನ ಅವನು. ಅದು ಹೇಳ್ರಿ,
ನಮಗೆ
ಇವರ ಸಹಚರರೆಲ್ಲ ಎಂಟು ಜನದ್ದು ಸಾಹೇಬರು ಅವ್ರದ್ದೆಲ್ಲ ಹೆಸರು ವಿತ್ ಫೋನ್ ನಂಬರ್ ತಗಂತ ಹೇಳಿದ್ದಾರೆ.
ಹೇಳಿ ರೆಕಾರ್ಡ್ ಮಾಡಿ ಅಣ್ಣ.
ಸರ್ ನಮಸ್ತೆ.
ಅವ್ರ ಎಂಟು ಜನದ
ಏನಂತ ಪ್ರಾಣ ಬೆದರಿಕೆ ಹಾಕಿದ?
ಮಕ್ಕಳು ವಾಸ ಮಾಡ್ಬೇಕು.
ಧಿಕ್ಕಾರ, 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 ಧಿಕ್ಕಾರ.
ಪಾಸ್ಟರ್ಗಳಿಗೆ ಅಧಿಕಾರ, ಪಾಸ್ಟರ್ಗಳಿಗೆ ಧಿಕ್ಕಾರ,
ಮತಾಂತರ ಮಾಡುತ್ತಿರುವ
ನೋಡ ಸ್ಟೈಲ್ ಹೊಡೀರ ಅವ್ನ.
ಮತಾಂತರ ಮಾಡುತ್ತಿರುವ ಪಾಸ್ಟರ್ಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಕ್ರಮ ಮತಾಂತರ ಮಾಡುತ್ತಿರುವ ಪಾಸ್ಟರ್ಗಳಿಗೆ, ಅಕ್ರಮ ಮತಾಂತರ ಮಾಡುತ್ತಿರುವ ಪಾಸ್ಟರ್ಗಳಿಗೆ.
ಧಿಕ್ಕಾರ, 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 ಧಿಕ್ಕಾರ.
ತಡೀರಿ ತಡೀರಿ ತಡೀರಿ, ಮಾತಾಡ್ಲಿ ಮಾತಾಡ್ರಿ ಅವನು.
ಕರ್ಕೊಳ್ರಿ, ಆಯ್ತು. ಡಾಕ್ಯುಮೆಂಟ್ಸ್ ಕೇಳಿ ಸರ್, ಇಲ್ಲಿ ಪರ್ಮಿಷನ್.
ನಮ್ಗೆ ಕೇಳ್ತಾರೆ, ನೀವ್ ಯಾಕೆ ಬಂದ್ರಿ ಇಲ್ಲಿ ಅಂತ, ನೀವ್ ಯಾಕೆ
ಯಾಕೆ ಕಟ್ಟಿದ್ಯಾ
ಯಾರಂತ ಇಲ್ಲಿ ದೌರ್ಜನ್ಯ ಮಾಡ್ತಾರೆ, ಅವರಿಗೆ ಕೊಲೆ ಬೆದರಿಕೆ ಹಾಕೋ ಮೂಮೆಂಟ್ ಗೆ ಹೋಗ್ತಾರೆ.
ಕಟ್ಟಿದ್ರ?
ಯಾಕೆ ಕರ್ಸಿ ಕರ್ಸು, ನೀನ್ ನೂರ್ ಜನ ಇದ್ದಾರ ನಿಮ್ಮಿಂದ ಕೇಳು ಅಂತ ಹೇಳ್ತಾರಂತೆ.
ಹಾಕ್ಯಾರೆ.
ಸರ್? ನಾನು ಸಾಹೇಬ್ರಿಗೆ ಅರ್ಜಿ ಕೊಟ್ಬಿಟ್ಟು ಎಂಡೋಸ್ಮೆಂಟ್ ತಗೊಂಡಿದ್ದೀನಿ ಸರ್.
ನಿಮ್ಮಿಂದ ನೂರ್ ನೂರ್ ಜನ ಇದಾರ ಅಂತ ಕೇಳು ಅಂತ ಹೇಳ್ತಾರಂತೆ. ನಿಮ್ಗೆ ಅಷ್ಟಿದೆ ತಾಕತ್ ಅವರಿಗೆ.
ಸುಮಾರು ಆರರಿಂದ ಎಂಟು ಜನ ನನ್ನ ಮೇಲೆ, ಇವರು ಒಳಗಡೆ ಬರ್ತಕ್ಕಂಥ ಜನ ನನ್ನ ಮೇಲೆ ಧಮಕಿ ಹಾಕಿ ನೀನು ಇಲ್ಲಿ ಹೆಂಗ್ ವಾಸ ಮಾಡ್ತೀಯ ನೋಡ್ತೀವಿ ಅಂತ ಹೇಳಿದ್ದಾರೆ. ಅವ್ರದ್ದು ಎಂಟು ಜನದ ಸಾಹೇಬ್ರ ಸ್ಟೇಷನ್ ಅಲ್ಲಿ ಫೋನ್ ನಂಬರು ವಿತ್ ಅಡ್ರೆಸ್ ಇದೆ ಸರ್. ಸರ್ ನಾನು ಕೇಳಿದೆ ಸರ್, ದಯಮಾಡಿ ನಿಮ್ ಸರ್ ನಾನು ಇವ್ರನ್ನ ಕೇಳಿದೆ ಸರ್, ದಯಮಾಡಿ ನಿಮ್ಮ ಹತ್ರ ಏನಾದ್ರು ಲೈಸೆನ್ಸ್ ಇದ್ರೆ ಸರ್, ನಾನು ಒಬ್ಬ ವಿದ್ಯಾವಂತ, ನಿಮ್ಮ ಹತ್ರ ಏನಾದ್ರು ಲೈಸೆನ್ಸ್ ಇದ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನಿ ಸರ್, ಮನೆ ಕಟ್ಟಿದ್ ನಂದೇ ತಪ್ಪಾಯ್ತು, ದಯಮಾಡಿ ನಿಮ್ಮ ಹತ್ರ ಏನಾದ್ರು ಇದ್ರೆ ಕೊಡಿ ಅಂತ ನಾನು ಸುಮಾರು ಸಾರಿ ಕೇಳಿದ್ದೀನಿ.
ಈಗಲೇ ಕರ್ಸಿ ಅವರಿಗೆ. ಏನೇ ಆದ್ರೂ ಇವರೇ ಧಮಕಿ ಆಗ್ತಾರೆ ಸರ್ ನಮಗೆ. ಎಫ್ I R ಮಾಡ್ಕೊಡ್ಬೇಕು ಸರ್ ಅವ್ರ ಮೇಲೆ. ಹಾ
ಏಯ್, ನಂದು ದುಬೈ, ಬೆಂಗಳೂರಲ್ಲಿರೋ ನನ್ನ ಡಾಕ್ಯುಮೆಂಟ್ ಎಲ್ಲ ನಂದು, ನಿನಗೆ ಯಾಕೋ ತೋರಿಸ್ಬೇಕು? ನನ್ನ ಮಗ S S C sir last time percentage ಕಮ್ಮಿ ಆಗಿದೆ, ವಯಸ್ಸಾದ ತಂದೆ ತಾಯಿ ಮನೇಲಿ ಇರಕ್ ಆಗ್ತಿಲ್ಲ ನೋಡ್ರಿ.
ಓದಕ್ಕಾಗಿಲ್ಲ ಸರ್. ಇವಾಗ ಫಸ್ಟ್ P U C
ನನ್ನ ಹತ್ರ ಡಾಕ್ಯುಮೆಂಟ್ ವಿತ್ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ವಿತ್ ವಿಡಿಯೋ ಇದೆ ಸರ್.
torture sir ನಮಗೆ. ಪ್ರೇಯರಿಗೆ ಸರ್, ಪ್ರೇಯರಿಗೆ ಬರ್ತಾರಲ್ಲ ಅವರೆಲ್ಲ ಬರ್ತಾರೆ ಸರ್ ಜಗಳಕ್ಕೆ.
ಹಾ, ಆಮೇಲೆ ಸರ್ ಆಮೇಲೆ ಸರ್ ಆಮೇಲೆ ಸರ್ ಇನ್ನೂ ಒಂದು, ಯಾವುದೇ ರೀತಿಯ ಕಟ್ಟಡ ಪರವಾನಗಿನೇ ಇಲ್ಲ ಈ ಬಿಲ್ಡಿಂಗಿಗೆ.
ನಮ್ಮ ಮನೆಯವ್ರ ಒಬ್ರು ಏನ್ ಮಾತಾಡ್ಬೇಕು ಸರ್?
ನಾನು ಲೈಸೆನ್ಸ್ ತಗೊಂಡಿದ್ದೀನಿ, ಮನೆ ಕಂದಾಯ ಕಟ್ತಾ ಇದ್ದೀನಿ, ಪಂಚಾಯತಿಲಿ ನಾನು ಕಟ್ಟಡ ಲೈಸೆನ್ಸ್ ತಗೊಂಡಿದ್ದೀನಿ. ಇದಕ್ಕೆ ನಾನು ಆರ್ ಟಿ ಐಯಲ್ಲಿ ನಗರಸಭೆಯಲ್ಲಿ ತಗೊಂಡಿದ್ದೀನಿ, ಪಂಚಾಯತಿಲಿ ತಗೊಂಡಿದ್ದೀನಿ.
ಮತ್ತೆ ಅವತ್ತು ಹೇಳಿದ್ವಿ ಸರ್,
ಯಾವುದೇ ರೀತಿಯ ಲೈಸೆನ್ಸ್ ಇವ್ರಿಗೆ ಕೊಟ್ಟಿಲ್ಲ. ಕಟ್ಟಡನೇ ಇಲ್ಲೀಗಲ್. ಅದರಲ್ಲಿ ಕಟ್ಟಡ ಇಲ್ಲಿಗಲ್ ಆದ್ಮೇಲೆ ಪ್ಲಸ್ ಇವನ ಆಕ್ಟಿವಿಟೀಸ್ ಈ ತರ.
ನಮ್ಮ ಮನೆಯವರು ನಾವು ಸರ್ ಹೇಳಿದ್ವಿ ಸರ್, ಸೌಂಡ್ ಪ್ರೇಯರ್ ಮಾಡೋದ್ ತಪ್ಪಲ್ಲ, ಸೌಂಡ್ ಕಡಿಮೆ ಮಾಡ್ಕೊಂಡು ಇನ್ನೊಬ್ರಿಗೆ ತೊಂದರೆ ಆಗೋದ್ ಬೇಡ, ನಮಗೆ ತೊಂದರೆ ಆಗ್ತಾ ಇದೆ, ನಮ್ಮ ಮಕ್ಳು ಓದೋ ಮಕ್ಳಿದ್ದಾರೆ, ಸಣ್ಣ ಮಕ್ಳಿದ್ದಾರೆ ಅಂತ ಹೇಳಿದ್ರೆ ನೀವ್ ಯಾಕೆ ಇಲ್ಲಿಗೆ ಬಂದ್ರಿ, ಚರ್ಚ್ ನೋಡಿ ನೀವ್ ಯಾಕೆ ಇಲ್ಲಿ ಕಟ್ಟಿದ್ರಿ ಅಂತ.
ನಾನು ಸರ್ ನೇರವಾಗಿ ಕೇಳಿದ್ದೀನಿ ಸರ್, ಮನೆ ಯಾಕೆ ಕಟ್ಟಿದ್ರಿ, ಮನೆ ನೀನ್ ಇಲ್ಲಿ ಯಾಕೆ ಕಟ್ಟಿದೀಯ ಅಂತ ಸರ್.
ವಾಸ ಮಾಡೋ ಜಾಗ
ಅಂಜು ಹೇಳಪ್ಪ.
ಸರ್, ನಮಗೆ ಕೇಸ್ ಹಾಕ್ಬೇಕು, ಎಫ್ I R ಮಾಡ್ಬೇಕು ಸರ್ ನಮಗೆ. ಇದು ಯಾರೇ ಸ್ಟೇಷನ್ ಕಟ್ಟಿದೀವಿ ನಾವು, ಯಾವ್ದು ರೆಸ್ಪಾನ್ಸಿಬಲ್ ಇಲ್ಲ ನಮಗೆ.
ಒಳಗಿದಾರ ಅವ್ರ ಹೆಸರು ಐಡೆಂಟಿ ಕಾರ್ಡ್ ಕೇಳ್ರಿ. ಅವ್ರೇನ ಕ್ರಿಶ್ಚಿಯನ್ಸ್ ಹೆಸರು ಇದ್ರೆ ಬಿಡಲ್ಲ.
ಹಾ,
ಅವ್ರು ಹೋಗ್ಲಿ ಬಿಡ್ರಿ. ಓಯ್.
ಕಳಿಸಿ ಸರ್, ಎಷ್ಟು ಜನ ಕನ್ವೆನ್ಷನ್ ಆಗಿದ್ದಾರೆ ಹೋಗಿ ಸರ್, ಕಳಿಸಿದ್ದಾರೆ ಸರ್, ಕಳಿಸಿ ಸರ್, ಮೀಡಿಯಾದವ್ರಿಗೆ ಕಳಿಸಿ ಸರ್, ಕಳಿಸಿಸ್ಬೇಕು ಸರ್ ನೀವು, ಮೀಡಿಯಾದವ್ರಿಗೆ ಕಳಿಸ್ಬೇಕು ಸರ್ ನೀವು, ಒಳಗಡೆ ಕನ್ವೆನ್ಷನ್ ಆಗಿರೋರಿಗೆ ಕಳಿಸ್ಬೇಕು ನೀವು. ಹಾ, ನಮ್ಮನ್ನೆಲ್ಲ ಮತಾಂತರ ಮಾಡಿದ್ದಾರೆ.
ಅಲ್ಲ, ಆತ ಯಾಕಪ್ಪ ಮಾತಾಡ್ತಾರೆ?
ಹಾ ಹಾ,
ಧಿಕ್ಕಾರ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ಪಾಸ್ಟರ್ಗೆ ಧಿಕ್ಕಾರ, ಪಾಸ್ಟರ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ, ಮತಾಂತರ ಮಾಡಿದ್ರವರೆಗೆ ಧಿಕ್ಕಾರ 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 ಧಿಕ್ಕಾರ.
ಪಾಸ್ಟರ್ಗೆ ಧಿಕ್ಕಾರ, ಮತಾಂತರ ಮಾಡ್ತಿರೋರ್ಗೆ ಧಿಕ್ಕಾರ.
ಅಣ್ಣ, ಎಲ್ಲ ಬರ್ರಿ, ಇಲ್ಲಿ ಬರ್ರಿ, ಎಲ್ಲ ಇಲ್ಲಿ ಬರ್ರಿ. ಒಂದ್ ನಿಮಿಷ ಸರ್.
ರೆಕಾರ್ಡಿಂಗ್ ಮಾಡ್ರಿ.
ಸುಮ್ಮನೆ
ನೀವ್ ಯಾರು ಹೋಗ್ಬೇಡ್ರಿ, ಬರ್ರಿ.
ಇಲ್ಲ, ಅವ್ರೆ ವಾಲಿ ಎಲ್ಲ ಈ ಕಡೆ ಬಂದ್ಬಿಡು.
ಸರ್.
ಹಲೋ ಅಣ್ಣ, ನಾನು ದೂರದಲ್ಲಿದ್ದೀನಿ. ಹಾಂ ಹಾಂ
ಯಾಕೆ ಬಿಡಲ್ಲ? ಯಾಕೆ ಬಿಡಲ್ಲ? ಯಾಕೆ ಬಿಡಲ್ಲ?
ಹಾಂ ಸರಿ, ಒಂದು ನಿಮಿಷ ಇರೋಣ.
ಮೀಡಿಯಾದವ್ರು ಯಾಕೆ ಬಿಡಲ್ಲ? ನಮಗೆ ಬಿಡಬೇಡಿ, ಮೀಡಿಯಾದವ್ರಿಗೆ ಬಿಡಿ. ಅವ್ರು ಮಾಡ್ತಿರೋದು ಇಲ್ಲಿಗಲ್ ಆಗಿ, ಅವ್ರು ಮಾಡ್ತಿರೋದು ಇಲ್ಲಿಗಲ್ ಆಗಿ.
ಸರ್ ಹೇಳಿ, ಮಾತಾಡಿದ್ವಿ ಸರ್ ನಾವು.
ಕವರ್ ಮಾಡಕ್ ಯಾಕೆ ಮೀಡಿಯಾದವ್ರನ್ನ ಯಾಕೆ ಬಿಡಲ್ಲ ನೀವು? ಅಣ್ಣ, ಮೀಡಿಯಾದವ್ರು ಬಿಡಿ, ಯಾಕೆ ಮಾಡ್ತೀರಿ? ನಾವಿಲ್ಲಿ ನ್ಯಾಯ ಕೇಳಕ್ ಬಂದಿದೀವಿ.
ಸರ್ ಸರ್ ಈಗ ಸರ್ ಈಗ ನಾವು
ಕೇಸ್ ಮಾಡಿದ್ರೆ ನಮಗೆ ಸಾಕ್ಷಿ ಬೇಕು ಸರ್, ನಮಗೆ ಸಾಕ್ಷಿ ಬೇಕು. ಕೋರ್ಟಿಗೆ ನೀವು ಮಾಡೋದು ಅವನ್ ಕಟ್ಟಡನೇ ಇಲ್ಲಿಗಲ್, ನಾವು ಮೀಡಿಯಾದವ್ರು ಮಾಡೋದು ಯಾಕೆ ತಪ್ಪಾಗುತ್ತೆ?
ಅಂತ ಹೇಳ್ತಿದಾರೆ, ಆಯ್ತು ಅಲ್ಲೇ ಕೊಟ್ಟು ಸೊ ಕಾಮನ್ ಮಾಡೋದ್ರೆ ಹೇಳಿದಾರೆ. ಈಗ ಈಗ ನೆಕ್ಸ್ಟ್ ವಾರ ಏನಾದ್ರು ಬಂದವರು ಅದಕ್ಕೆ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಮತ್ತೆ ಬಂದು ನಾವು ಪ್ರೊಸೀಜರ್ ಮಾಡ್ಲಿಲ್ಲ ಅಂದ್ರೆ
ಆ ನಲವತ್ತು ಜನ ತೊಂದ್ರೆ ಹಾಕೊಡ್ದು ಬಾಲಾಜಿ, ನಾನು ನಲವತ್ತು ಜನ ಕಳ್ಸಮ್ಮ, ನಾನ್ ನಾನು ನಲವತ್ತು ಜನ ಕಳ್ಸು ಸರ್, ನನ್ಗೆ ಏನಾದ್ರೂ ತೊಂದ್ರೆ ಆಗ್ಲಿ ಪರವಾಗಿಲ್ಲ, ಹಾ ನನಗೆ ಬರ್ಕೊಡ್ರಿ ಸರ್.
ಲೀಗಲ್
ಅವರು
ಅಲ್ಲ, ಬಂದ್ರೆ ಸ್ಟೇಷನ್ ರೆಸ್ಪಾನ್ಸ್ ಮಾಡ್ಬೇಕಲ್ಲ ಸರ್ ಅದ್ರ ಬಗ್ಗೆ. ಅದಕ್ಕೆ ಮತ್ತೆ ಯಾಕೆ ಸರ್ ಅಷ್ಟು ಮಾತಾಡ್ತಿದಾರೆ ಅವರು?
ಏನ್ ಕೊಟ್ಟಿದ್ರ ಸರ್? ಏನ್ ಕೊಟ್ಟಿದ್ರ? ಏನ್ ಕೊಟ್ಟಿದ್ರ ಅಂದ್ರೆ ಸರ್, ಎರಡು ವರ್ಷದಿಂದ ಅಡ್ಡಾಡ್ತಾ ಇದ್ದೀನಿ ಪಂಚ ಆರ್ ಟಿ ಎಲ್ ತಗೊಂಡಿದ್ದೀನಿ ಸರ್, ಆರ್ ಟಿ I.
Sir Suresh sir, Suresh sir.
ತೆಗಿಸ್ಬೇಕು ಅಂತ ಹೇಳಿದೀವಿ. ತೆಗ್ಸಿಲ್ಲ ಅಂತಂದ್ರೆ ನಾವು ಡಿ ಸಿ ಹತ್ರ ಪರ್ಮಿಷನ್ ತಗೋಣ, ನಾವು ಡೈಲಿ ಮೈಕ್ ಹಾಕೊಂಡ್ ಹಾಕೋಣ. ಯಾಕೆ ತಲೆ ಕೆಡ್ಸ್ಕೊಂತೀರಾ? ಯಾಕೆ ಇಷ್ಟೊಂದು ಯಾಕೆ ಇಶ್ಯೂ ಇಶ್ಯೂ ಮಾಡ್ತೀರಾ?
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಸರ್ ಒಂದು ನಿಮಿಷ.
ಇಬ್ರು ಹಾಕೊಂಡ್ಬಿಡ್ರಿ, ಯಾಕೆ ಸುಮ್ನೆ ಯಾಕೆ ರಿಸ್ಕ್?
ಅಲ್ಲ ಸರ್, ಯಾರಿದ್ದಾರೆ ಅನ್ನೋದು ಅಟ್ಲೀಸ್ಟ್
ನಿಮ್ಮ ಮನೆ ಹಾಕ್ತಾರ? ಸುಮ್ನೆ ಯಾಕೆ ಅನ್ನೆಸೆಸರಿ ಮಾತಾಡೋದು ಬೇಡ.
ಬಾಲಾಜಿ ಬರ್ತಾರೆ.
ಟೆನ್ಷನ್ ತಗೊಬೇಡ್ರಿ, ಬಿಡ್ರಿ.
ಪ್ರೇಯರ್ ಅಂದ್ರೆ ನಮ್ಮ ಮನೆಯವರು.
ನೀವ್ ಯಾಕೆ ನಾವೇ ಬರ್ತೀವಿ, ಒಂದ್ ಐನೂರು ಜನ ಕುತ್ಕೊಂಡು ನಾವೇ ಪ್ರಾರ್ಥನೆ ಮಾಡೋಣ ಬಿಡ್ರಿ.
ವಾಸ ಮಾಡ್ಲಿ, ವಾಸ ಮಾಡ್ಲಿ ಅಷ್ಟೇ. ವಾಸ ಮಾಡಿ
ಸರ್ ಬರ್ರಿ ಸರ್, ಸರ್ ಬರ್ರಿ ಸರ್, ಹೋಗೋಣ ಸರ್, ಸ್ಟೇಷನ್ಗೆ ಹೋಗೋಣ ಬರ್ರಿ ಸರ್.
ಒಂದು ವರ್ಷದಿಂದ ಒಂದಿನ ಅಲ್ಲ, ಎರಡ್ ದಿನ, ಒಂದು ವರ್ಷದಿಂದ ಅನ್ಭವಿಸಿರೋದ್ ನೋವದು.
ನಮ್ದೊಂದು ಕಂಪ್ಲೇಂಟ್ ಮಾಡ್ತೀವಿ ಬರ್ರಿ ಸರ್, ನಾವು ನಾವು ಹೋಗೋಣ ಬರ್ರಿ ಸರ್, ಬರ್ರಿ ಸರ್,
ಒಂದಿನ ಅಲ್ಲ, ದಿನ ಅದೇ ಕತೆ, ದಿನ ಪ್ರೇಯರ್ ಅನ್ಭವಿಸಿರೋದ್ ನಮಗ್ ನೋವಿದೆ.
ಬರ್ರಿ ಹೋಗ್ರಿ ಸರ್,
ಅದು ನಮ್ಮ ಮಕ್ಳು ಕಟ್ಕೊಂಡು, ನಾವು ಸಣ್ಣ ಮಕ್ಳು ಕಟ್ಕೊಂಡು, ಓದ ಓದೋ ಮಕ್ಳು ಇಟ್ಕೊಂಡು.
ಬರ್ರಿ ಬರ್ತೀವಿ. ಹೋಗ್ರಿ, ಅಲ್ಲ ನೀವು ಸ್ಟೇಷನ್ ಹೋಗ್ರಿ, ಬರ್ರಿ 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 ಸರ್,
ಹೋಗ್ತೀನಿ ನಾನು. ಬಾಲ ಬಾಲಾಜಿ.
ಎಫ್ I R ಎಫ್ I R ಮಾಡಿಸಿ ಪಾಸ್ಟರ್ ಮೇಲೆ ಮತ್ತೆ ಪಾಸ್ಟರ್ ಸಹಕಾರ ಕೊಡ್ತಿರೋರ್ ಮೇಲೆ ಎಫ್ I R ಮಾಡಿಸ್ಬಿಡೋಣ.
ನೀವು ಬರ್ರಿ.
ಅವನು ಇನ್ಯಾವತ್ತೂ ಇಲ್ಲಿ ಸೌಂಡ್ ಪೊಲ್ಯೂಷನ್ ಮಾಡಂಗಿಲ್ಲ, ಇಷ್ಟು ಜನ ಸೇರ್ಸಂಗಿಲ್ಲ.
ಬರ್ರಿ ಸರ್. ನನಗೆ ಅಲ್ಲ, ಸ್ಟೇಷನ್ಗೆ ಹತ್ರ ಹೋಗಿ ಕೊಟ್ಟಾಗ.
ಬರ್ರಿ ಬರ್ರಿ ಹೋಗ್ರಿ, ಬರ್ರಿ ಸರ್, ಹಾ ಬರೋಣ ಬರೋಣ ಬರೋಣ, ಬರ್ರಿ ಎಲ್ಲ ಸ್ಟೇಷನ್ ಹೋಗೋಣ ಬರ್ರಿ.
ಅಂತಂತವ್ರು ಪಿ ಯು ಸಿ ಓದಂತ ಮಕ್ಕಳಿದ್ದಾರೆ. ಎದುರುಗಡೆ ಬಿ ಸಿ ಎಂ ಹಾಸ್ಟೆಲ್ ಇದೆ, ಹಾಸ್ಟೆಲ್ ಹುಡುಗರಿದೆ, ಅವರು ಓದ್ತಾ ಇರ್ತಾರೆ. ಅವ್ರಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವುದೇ ಅನುಮತಿ ಪಡೆ ಪಡಿದಲೆ ಅಮಾಯಕ ಬಡ ಜನಗಳನ್ನ ಕರ್ಕೊಂಬಂದು ಇಲ್ಲಿ ಮತಾಂತರ ಮಾಡುವಂತ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಯಾವುದೇ ತರದ ಅನುಮತಿ ಇಲ್ಲ. ಇದು ಪ್ರಾರ್ಥನೆ ಮಾಡಬೇಕು, ಮೈಕ್ ಹಾಕ್ಬೇಕು ಅಂದ್ರೆ ಜಿಲ್ಲಾಡಳಿತ ಅದಕ್ಕೆ ಪರ್ಮಿಷನ್ ಕೊಡಬೇಕು. ಆದ್ರೆ ಯಾವುದೇ ತರದ ಅನುಮತಿ ತಗೊಳ್ದೆ ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಸಾರ್ವಜನಿಕರಿಗೆ, ಇಲ್ಲಿ ಸ್ಥಳೀಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದು ಆರು ತಿಂಗಳಿಂದ ತೊಂದರೆ ಕೊಡ್ತಾ ಇದ್ದಾರೆ. ಆದ್ರೆ ದೂರು ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ತರದ ಸ್ಪಂದನೆ ಇಲ್ಲ ಅಂತೇಳಿ ಆರ್ ಎಸ್ ಎಸ್ ಬಜರಂಗದಳಕ್ಕೆ ಕರೆ ಮಾಡಿ ತಿಳಿಸಿರ್ತಾರೆ. ಹಾಗೆ ಎಲ್ಲಾ ಕಾರ್ಯಕರ್ತರು ಬಂದು ಮತ್ತಷ್ಟು ವಿದ್ಯಾರ್ಥಿಗಳು ಸೇರಿ ಸಾರ್ವಜನಿಕರು ಸೇರಿ ಒಂದು ಪ್ರತಿಭಟನೆ ಮಾಡೋ ಮೂಲಕ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ದೀವಿ. ಇದು ಮುಂದುವರಿಬಾರ್ದು, ಮುಂದುವರಿತು ಅಂದ್ರೆ ಅವ್ರಿಗೇನಾರು ಅನುಮತಿ ಕೊಡ್ತೀವಿ ಅಂತಂದ್ರೆ ನಾವು ಸಹ ಮನೆಗಳ ಮೇಲೆ ಮೈಕ್ ಹಾಕಿ ಹನುಮಾನ್ ಚಾಲೀಸು ಪ್ರಾರ್ಥನೆ ಮಾಡೋ ಮೂಲಕ ನಾವು ಒಂದು ಕರೆ ಕೊಡ್ತೀವಿ ಎಲ್ಲರಿಗೂ. ಇಲ್ಲಿರೋ ಎಲ್ಲ ಚಳ್ಳಕೆರೆ ಗೇಟಲ್ಲಿ ಎಲ್ಲ ಮನೆ ಮೇಲೂ ನಾವು ಮೈಕ್ ಹಾಕಿ ನಾವು ಸಹ ಪ್ರಾರ್ಥನೆ ಮಾಡ್ತೀವಿ.
ಬಂಧುಗಳೇ, ಈಗೆಲ್ಲ ನಾವು ಆ ಸ್ಥಳಕ್ಕೆ ಹೋಗಿ ನೋಡಿದಾಗ ಸುರೇಶ್ ಸರ್ ಹೇಳಿದ್ದು ನೂರಕ್ಕೆ ನೂರು ಸತ್ಯವಾಗಿದ್ದು, ಅದಾದ ನಂತರ ನಾವು ಅವರು ಜೋರಾಗಿ ದೊಡ್ಡ ಸ್ಪೀಕರ್ನಲ್ಲಿ ಶಬ್ದವನ್ನು ಮಾಡುತ್ತಾ ಅಕ್ಕಪಕ್ಕ ಮನೆಯವರಿಗೂ ಮತ್ತು ಸಾರ್ವಜನಿಕರ ಒಂದು ನೆಮ್ಮದಿಯ ಹಾಳು ಮಾಡೋ ರೀತಿ ಒಂದು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆಗ ಅದನ್ನೆಲ್ಲ ನೋಡಿದ ಮೇಲೆ ನಾವು ಅಲ್ಲಿ ಪ್ರಶ್ನೆ ಮಾಡ್ತೇವೆ, ಯಾರು ಚರ್ಚ್ನಲ್ಲಿ ಇರ್ತಾರೋ ಅವರಿಗೆ. ಅವರು ನಮ್ಮ ಮೇಲೆ ಒಂದು ರೀತಿ ದೌರ್ಜನ್ಯ ಮಾಡುವ ರೀತಿ ಮಾತಾಡ್ತಾರೆ. ಅದೇ ತ ಸಮಯದಲ್ಲಿ ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಇಲಾಖೆಯವರು ಬರ್ತಾರೆ. ನಾವು ಪೊಲೀಸರಲ್ಲಿ ಒಂದು ಮನವಿ ಮಾಡಿಕೊಳ್ತೇವೆ, ದಯಮಾಡಿ ಈ ರೀತಿ ಕಾನೂನು ಬಾಹಿರವಾಗಿ ಅಕ್ರಮ ಚಟುವಟಿಕೆ ನಡೀತಾ ಇದೆ, ಇಲ್ಲಿ ಕಾನೂನು ಬಾಹಿರ ಮತಾಂತರ ನಡೀತಿದೆ ಮತ್ತು ಈ ಪಾಸ್ಟರ್ ಏನಿದ್ದಾನೆ ಈ ಕಟ್ಟಡಕ್ಕೆ ಯಾವುದೇ ರೀತಿ ಪರವಾನಗಿ ತಗೊಳ್ಳದೆ ಕಾನೂನು ನಿಬಂಧನೆಗಳ ಎಲ್ಲವನ್ನು ಗಾಳಿಗೆ ತೂರಿ ಒಂದು ಅಕ್ರಮ ಚಟುವಟಿಕೆ ನಡೆಸ್ತಿದ್ದಾನೆ, ನಲವತ್ತರಿಂದ ಐವತ್ತು ಜನರನ್ನು ಸೇರಿಸಿದ್ದಾನೆ ಅಂತ ನಾವು ಪೊಲೀಸರಿಗೆ ಮನವರಿಕೆ ಮಾಡಿಕೊಡ್ತೇವೆ. ಆ ಹಾಗಾಗಿ ಪೊಲೀಸರು ತಕ್ಷಣ ಆ ಪಾಸ್ಟರನ್ನು ಬಂಧಿಸಿ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ. ಸ್ಟೇಷನಿಗೆ ಕರ್ಕೊಂಡು ಹೋದ ನಂತರ ನಾವು ಮತ್ತು ಏನು ಪಕ್ಕದ ಮನೆಯ ಸುರೇಶ್ ಸರ್ ಅನ್ನುವರು ಇರ್ತಾರೋ ಅವರು ಸಹ ಸ್ಟೇಷನಿಗೆ ಹೋಗಿ ಏನು ಈ ಪಾಸ್ಟರು ನಮ್ಮ ಸುರೇಶ್ ಸರ್ ಅವರಿಗೆ ಕೊಲೆ ಬೆದರಿಕೆ ಹಾಕಿ ಮತ್ತು ಮತಾಂತರಕ್ಕೆ ಆಸೆ ಆಮಿಷ ಒಡ್ಡಿರ್ತಾನೆ. ಅದರ ವಿರುದ್ಧವಾಗಿ ಒಂದು ಎಫ್ I ಆರನ್ನು ಮಾಡಿಸಿದ್ದೇವೆ. ಹಾಗಾಗಿ ನೀವು ಕೂಡ ನಿಮ್ಮ ಅಕ್ಕಪಕ್ಕದಲ್ಲಾಗಲಿ ಅಥವಾ ಎಲ್ಲೇ ಆಗಲಿ ಈ ರೀತಿ ಅಕ್ರಮವಾಗಿ ಮತಾಂತರ ನಡೆಯುವುದಾಗಲಿ, ಸಾರ್ವಜನಿಕರಿಗೆ ತೊಂದರೆ ಕೊಡುವುದಾಗಲಿ ಈ ಕ್ರೈಸ್ತ ಪಾಸ್ಟರ್ಗಳು ಮಾಡ್ತಿದ್ರೆ ದಯಮಾಡಿ ನಮ್ಮ ಶಿವಶಕ್ತಿ ಚಾನಲಲ್ಲಿ ನಂಬರ್ ಬರುತ್ತೆ, ಆ ನಂಬರಿಗೆ ಮಾಹಿತಿ ಕೊಡಿ ಅಥವಾ ಹತ್ತಿರದಲ್ಲಿರ್ತಕ್ಕಂಥ ಹಿಂದೂಪರ ಸಂಘಟನೆಯವರಿಗೆ ಒಂದು ಮಾಹಿತಿ ಕೊಡಿ. ನೀವು ಏನಾದರೂ ಈ ಮತಾಂತರವನ್ನು ನೋಡಿಕೊಂಡು ಸುಮ್ಮನೆ ನಮಗೆ ಯಾಕೆ ಬೇಕು ಅಂತ ಸುಮ್ಮನೆ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕುಟುಂಬ ಕೂಡ ಈ ಮೋಸದ ಮತಾಂತರಕ್ಕೆ ಬಲಿಯಾಗಿ ಹಿಂದೂ ಕುಟುಂಬಗಳು ದೂರ ದೂರ ಆಗುವಂಥ ಪರಿಸ್ಥಿತಿ ಬರ್ತದೆ. ಈಗಾಗಲೇ ಸುಮಾರು ರಾಜ್ಯಗಳು ನಮ್ಮ ಕೈ ಬಿಟ್ಟು ಹೋಗಿದೆ. ಅನೇಕ ರಾಜ್ಯಗಳಲ್ಲಿ ನಮ್ಮ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದಾರೆ ಈ ಕ್ರೈಸ್ತ ಮತಕ್ಕೆ ಮತಾಂತರ ಆಗಿ. ದಯಮಾಡಿ ಈ ಮೋಸದ ಮತಾಂತರದ ವಿರುದ್ಧ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಈ ರೀತಿ ಎಲ್ಲೇ ಮೋಸದ ಮತಾಂತರ ನಿಮಗೆ ಕಂಡು ಬಂದರೆ ನಮ್ಮ ಶಿವಶಕ್ತಿ ಚಾನಲ್ ಗಮನಕ್ಕೆ ತನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ.